ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾವು ಪ್ರೆಸೆಂಟಾಗಿ ಅಲ್ಲಿ ಮಾರ್ನಿಂಗ್ ಶಿಗ್ಗಾವಿ ಬಸ್ ನಿಲ್ದಾಣ ಇದ್ದೀವಿ. ಎಲ್ರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಶಿಗ್ಗಾವಿ ಬಸ್ ನಿಲ್ದಾಣ ನೋಡಿ, ಹಾವೇರಿ ಇವಾಗ ಸಿಗ್ನಲ್ ಬಸ್ ಶಿಗ್ಗಾವಿ ಬಸ್ ನಿಲ್ದಾಣ ನೋಡಿ. ಫಸ್ಟ್ ಒಂದು ಗಾಡಿ ಇಲ್ಲಿ ಕಾಣಿಸ್ತಾ ಇದೆ ಮುಂದೆ, ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಧರ್ಮಸ್ಥಳ ಗಾಡಿ ಮುಂದೆ ಕರೆದು. ಪುತ್ತೂರು ಇವಾಗ ಧರ್ಮಸ್ಥಳ ಡಿಪೋ. ಹುಬ್ಬಳ್ಳಿ, ಶಿಗ್ಗಾವಿ, ಬಂಕಾಪುರ್, ಹಾನಗಲ್, ಹಾನವಟ್ಟಿ, ಶಿರಾಳಕೊಪ್ಪ, ಶಿಕಾರಿಪುರ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಪುತ್ತೂರು ವಿಭಾಗ ಧರ್ಮಸ್ಥಳ ಡಿಪೋ ಗಾಡಿ ಅದು. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಹಾವೇರಿ ಗಾಡಿ ನೋಡಿ ಇಲ್ಲಿರೋದು, ಶಿಗ್ಗಾವಿ ಹಾವೇರಿ ಬ್ಯಾಡಗಿ ಡಿಪೋ ನೋಡಿ. ಶಿಗ್ಗಾವಿ ಹಾವೇರಿ, ಹಾವೇರಿ ವಿಭಾಗ Byadgi depot, M X body ಗಾಡಿ one six one eight C ಗಾಡಿ ನೋಡಿ, ಶಿಗ್ಗಾವಿ ಹಾವೇರಿ. ಫ್ರೆಂಡ್ಸ್, ಇವಾಗ ಆರು ಇಪ್ಪತ್ತು ಟೈಮು ಬೆಳಗ್ಗೆ. ಈ ಟೈಮಲ್ಲಿ ನಾವು ಶಿಗ್ಗಾವಿ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು ನೋಡಿ. ಯಾವ ಬಸ್ ಇಲ್ಲ ಬಸ್ ಸ್ಟ್ಯಾಂಡಲ್ಲಿ ಇರೋದೇ ಎರಡೇ ಎರಡು ಗಾಡಿ. ಒಂದು ಗಾಡಿ ಧರ್ಮಸ್ಥಳ ಗಾಡಿ ಹೋಯ್ತು, ಇನ್ನೊಂದು ಈಗ ಹಾವೇರಿ ಬಸ್ ನಿಂತ್ಕೊಂಡಿದೆ. ಅಲ್ಲೇ ಮುಂದೆ ಒಂದು ಗ್ರಾಮಾಂತರ ಸಾರಿಗೆ ಇದೆ. ಇವು ಮೂರು ಮೂರು ಬಸ್ ಬಿಟ್ಟರೆ ಇಡೀ ಬಸ್ ಸ್ಟ್ಯಾಂಡಲ್ಲಿ ಯಾವ್ದು ಅದು ಧರ್ಮಸ್ಥಳ ಗಾಡಿ ಹೋಯ್ತು ನೋಡಿ. ಇವಾಗ ಆಲ್ರೆಡಿ ಎರಡೇ ಎರಡು ಗಾಡಿ ಉಳಿದಿರೋದು. ಇಲ್ಲೊಂದು ಯಾವುದೋ ಗ್ರಾಮಾಂತರ ಸಾರಿಗೆ ಇದೆ ನೋಡೋಣ. ಇದು ಅಲ್ಲಿರೋ ಗಾಡಿ ಶಿಗ್ಗಾವಿ ಸವಣೂರು ಗಾಡಿ ನೋಡಿ, ಅದು ಶಿಗ್ಗಾವಿ ಸವಣೂರು, ಸವಣೂರು ಡಿಪೋ ಗಾಡಿ ಅದು. ಬೋರ್ಡ್ ಇಲ್ಲ, ವಿತೌಟ್ ಬೋರ್ಡಲ್ಲಿ ನಿಲ್ಸಿದ್ದಾರೆ ಗಾಡಿನ. ಎಸ್ ನೋಡಿ, ವಿತೌಟ್ ಬೋರ್ಡಲ್ಲಿ ನಿಲ್ಸಿದ್ದಾರೆ ಸವಣೂರು ಡಿಪೋ ಗಾಡಿ ಅದು. ಫ್ರೆಂಡ್ಸ್, ಇಲ್ಲೆಲ್ಲ ಡಿಪೋ ಶಿಗ್ಗಾವಿ ಡಿಪೋ ಎಲ್ಲ ರೆಡಿಯಾಗಿದೆ, ಬಟ್ ಇನ್ನೂ ಓಪ್ನಿಂಗ್ ಇಲ್ಲ. ಯಾವಾಗ ಓಪ್ನಿಂಗ್ ಮಾಡ್ತಾರೋ ಹೇಳೋಕ್ಕಾಗಲ್ಲ. ಆಲ್ರೆಡಿ ಎಲ್ಲ ಡಿಪೋ ರೆಡಿಯಾಗಿದೆ. ಚಾಲಕರ ತರಬೇತಿ ಕೇಂದ್ರನ ಅಲ್ಲಿದೆಯಲ್ಲ, ಅಲ್ಲೇನೆ ಡಿಪೋನೂ ಆಗಿರೋದು Shiggavi bus bus depot. But ಇದು ಆಲ್ರೆಡಿ ಆಗಸ್ಟ್ ಫಿಫ್ಟೀನಿಗೆ ಓಪ್ನಿಂಗ್ ಆಗುತ್ತೆ ಅಂತ ಹೇಳಿ ಎಲ್ಲ ಸ್ಟೇಟ್ಮೆಂಟ್ ಎಲ್ಲ ಇದು ಮಾಡಿದರು. ಬಟ್ ಕಾರಣಾಂತರಗಳಿಂದ ಅದು ಮತ್ತೆ ಮುಂದಕ್ಕೋಯ್ತು. ಇನ್ನೂ ನೆಕ್ಸ್ಟು ಡೇಟ್ ಯಾವುದು ಫಿಕ್ಸ್ ಮಾಡಿಲ್ಲ. ಮೋಸ್ಟ್ಲಿ ಇನ್ನೊಂದು ಒಂದು ಎರಡು ತಿಂಗಳದಾಗೆಲ್ಲ ಡೇಟ್ ಫಿಕ್ಸ್ ಆಗ್ಬೋದು ಅನ್ಕೊತೀನಿ ನೋಡಿ. ಶಿಗ್ಗಾವಿ ಬಸ್ ನಿಲ್ದಾಣ ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬೋರ್ಡು ನೋಡಿ. ಬಸ್ ಸ್ಟ್ಯಾಂಡ್ ಈ ಥರ ಇದೆ. ಈ ಕಡೆ ಎಲ್ಲ ಇದೇನಿದೆಯಲ್ಲ ಇದೆಲ್ಲ ಗ್ರಾಮಾಂತರ ಸಾರಿಗೆ ಬಸ್ ನಿಲ್ದಾಣ ಇದು ಈ ಕಡೆ ಕಾಣಿಸ್ತಾ ಇರೋದು. ಇಲ್ಲಿ ಏನಿದೆ ಈ ಕಡೆ ಎಲ್ಲ ಎಕ್ಸ್ಪ್ರೆಸ್ ಗಾಡಿಗಳು ನೋಡಿ ಇಲ್ಲಿ ಏನಿರೋದು. ಫ್ರೆಂಡ್ಸ್ ನೋಡಿ, ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ನರಗುಂದ ಗಾಡಿ ನೋಡಿ, ಬೆಂಗಳೂರು ನರಗುಂದ, ಬೆಂಗಳೂರು ಹುಬ್ಬಳ್ಳಿ ನರಗುಂದ ಗಾಡಿ ನೋಡಿ. ಬೆಂಗಳೂರು ಹುಬ್ಬಳ್ಳಿ, ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ನರಗುಂದ ಡಿಪೋ ಗಾಡಿ ಅದು, ನರಗುಂದ. ಆಮೇಲೆ ಇಲ್ಲಿ ಒಂದು ಬೇರೆ ಗಾಡಿ ಬರ್ತಾಯಿದೆ ಇವಾಗ ನೋಡಿ, ಇದು ಬರ್ತದೆ ಹುಬ್ಬಳ್ಳಿ ಮಂತೋಡಿ ಹುಬ್ಬಳ್ಳಿ ಅಂತೇಳಿ ಗ್ರಾಮಾಂತರ ಸಾರಿಗೆ ಅದು. ಇವಾಗ ಆರು ಮೂವತ್ತೈದು ಟೈಮು. ಈ ಟೈಮಲ್ಲಿ ಬಂದ ಎರಡು ಗಾಡಿ ಇದು. ಒಂದು ಗಾಡಿ ಹುಬ್ಬಳ್ಳಿ ನರಗುಂದ ಗಾಡಿ, ಇನ್ನೊಂದು ಗಾಡಿ ಗ್ರಾಮಾಂತರ ಸಾರಿಗೆ ನೋಡಿ. ಇಲ್ಲಿ ಬಂದಿರೋ ಗಾಡಿ ನೋಡಿ, ಹುಬ್ಬಳ್ಳಿ ಮಂತ್ರೋಡಿ ಹುಬ್ಬಳ್ಳಿ, ಓ ಬೆಂಗಳೂರು ಕಬ್ಬನೂರು ಶಿಗ್ಗಾಂವ್ ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಸೆಕೆಂಡ್ ಡಿಪೋ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ಗಾಡಿ ನೋಡಿ. ನೋಡಿ ಇಲ್ಲೊಂದು ಅಮೋಘ ವರ್ಷ ಗಾಡಿ ಬರ್ತಾ ಇದೆ, ರಾಮನಗರ ಗಾಡಿ. ಈ ಬೆಂಗಳೂರು ಹುಬ್ಬಳ್ಳಿ ಹಾವೇರಿ ನರಗುಂದ ಗಾಡಿ ನೋಡಿ, ನರಗುಂದ ಡಿಪೋ. ಫ್ರೆಂಡ್ಸ್ ಮುಂದೆ ಒಂದು ಬಂದಿರೋ ಗಾಡಿ ಅಮೋಘ ವರ್ಷ ಗಾಡಿ ಬಂದಿದೆಯಲ್ಲ, ಸಾರಿ ಅಶ್ವಮೇಧ ಗಾಡಿ, ಅಮೋಘ ವರ್ಷ ಅಂತಂತ ಅಶ್ವಮೇಧ ಗಾಡಿ ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹುಬ್ಬಳ್ಳಿ ರಾಮನಗರ ಗಾಡಿ ನೋಡಿ, ಹುಬ್ಬಳ್ಳಿ ಬೆಂಗಳೂರು ರಾಮನಗರ ಅಲ್ಲಿ ಹೋಗ್ತಾರೆ ಗಾಡಿ. ಹುಬ್ಬಳ್ಳಿ ಬೆಂಗಳೂರು ರಾಮನಗರ ವಯಾ ಶಿಗ್ಗಾವಿ ಹಾವೇರಿ ರಾಣೆಬೆನ್ನೂರು ದಾವಣಗೆರೆ ಬೆಂಗಳೂರು ಗಾಡಿ ನೋಡಿ. ಇಲ್ಲೆಲ್ಲ ವೇಳಾಪಟ್ಟಿ ಇದೆ, ಸವಣೂರು bus stand ವೇಳಾಪಟ್ಟಿ. ಇಲ್ಲಿ ಮುಂದೆ ಕಾಣಿಸ್ತಾ ನೋಡಿ, ಇವೆಲ್ಲ ಇಲ್ಲಿ ಈ ಕಡೆ ಕಾಣಿಸ್ತಾ ಇದು ಬೇಡ, ಗ್ರಾಮಾಂತರದ ಎಲ್ಲ ಅದು. ಲಕ್ಷ್ಮೇಶ್ವರ, ಕುಂದಗೋಳು, ಸವಣೂರು, ಚಂದಾಪುರ ಎಲ್ಲ ಇಲ್ಲಿ ಇಲ್ಲಿ ನಿಂತದೆಲ್ಲ ಗ್ರಾಮಾಂತರ ಸಾರಿಗೆ. ಈ ಕಡೆ ಏನಿದೆಯಲ್ಲ ಇಲ್ಲಿ ನಮಗೆ ಬೇಕಾಗಿರೋದು ಎಕ್ಸ್ಪ್ರೆಸ್ ಗಾಡಿ ನೋಡಿ. ಈ ಕಡೆ ಕಾಣಿಸ್ತಾ ಇದೆಯಲ್ಲ ಎಕ್ಸ್ಪ್ರೆಸ್ ಇಲ್ಲಿ ಇರೋದು ನೋಡಿ. ಬ್ಯಾಡಗಿ, ಬಾರಾಮತಿ, ಬಾಗಲಕೋಟೆ, ಬೆಳಗಾವಿ, ಬೈಲಹೊಂಗಲ, ಸಂಕೇಶ್ವರ, ಸದಗಲ, ಸೊಲ್ಲಾಪುರ್, ಸೇಡಂ, ವಿಶಾಲಗಡ, ಮಿರಜ್, ವಿಜಯಪುರ, ನಾಸಿಕ್, ನವಲಗುಂದ, ನರಗುಂದ, ನಿಪ್ಪಾಣಿ, ಪುಣೆ, ಪಣಜಿ, ವಾಸ್ಕೋ ಇಲ್ಲ ಇಲ್ಲಿ ಎಲ್ಲ ಮರೆಯಾಗಿದೆ. ಈ ಕಡೆ ನೋಡಿ ಬನಹಟ್ಟಿ, ಶಿವಮೊಗ್ಗ, ಮುಂಬೈ, ಮೂಡಿಗೆರೆ, ಮಂಗಳೂರು, ಮುಗಳಕೋಡ, ಮಹಾಬಲೇಶ್ವರ, ದುದ್ಗಾಮು, ಚಿಂತಾಮಣಿ, Mysuru, ಚಿಕ್ಕಮಗಳೂರು, ಪುಣೆ, ಜಮಖಂಡಿ ಇಷ್ಟೆಲ್ಲ ಇದೆ ಫ್ರೆಂಡ್ಸ್ ಈ ಕಡೆ. ಆಮೇಲೆ ಮುಂದೆ ಮತ್ತೆ ಈ ಕಡೆ ಇರೋದೆಲ್ಲ ಈ ಕಡೆ ನೋಡಿ, ಬೆಂಗಳೂರು, ಹೈದರಾಬಾದು, ಕೊಲ್ಲಾಪುರ್, ಗೋಕಾಕ್, ತಾಳಿಕೋಟೆ, ತಿರುಪತಿ, ಚಳ್ಳಕೆರೆ, ದಾಂಡೇಲಿ, ಧಾರವಾಡ, ಹಿರೇಕೆರೂರು ಈ ಕಡೆ ಇರೋದು.
ಫ್ರೆಂಡ್ಸ್, ಇದೆಲ್ಲ ಏನಪ್ಪ ಅಂದರೆ ಶಿಗ್ಗಾವಿ ಬಸ್ ನಿಲ್ದಾಣ ವೇಳಾಪಟ್ಟಿ ನೋಡಿ. ಇದೆಲ್ಲ ಬಸ್ಗಳು ಜಾಸ್ತಿ ಹೊತ್ತು ನಿಲ್ಲಲ್ಲ. ಬಂದರೆ ಇಲ್ಲಿ ಬಂದರೆ ಹಂಗೆ ಒಂದು ಎರಡು ನಿಮಿಷ ನಿಂತ್ಕೊಳ್ತಾವೆ, ಹಂಗೆ ಮೂವ್ ಆಗಿಬಿಡ್ತವೆ ಗಾಡಿಗಳೆಲ್ಲ. ಇವು ಎರಡು ಇವು ಎರಡು ಗಾಡಿ ನೋಡಿ, ಈ ನರಗುಂದ ಗಾಡಿ ಒಂದು, ಇದೊಂದು ಗ್ರಾಮಾಂತರ ಸಾರಿಗೆ ನಿಂತಿರೋ ಗಾಡಿ. ಟೋಟಲ್ bus ಸ್ಟ್ಯಾಂಡ್ ಒಳಗೆ ಇವು ಮೂರು ಗಾಡಿ ನಿಂತಿದೆ. ಹುಬ್ಬಳ್ಳಿ, ಮಂತ್ರೋಳಿ, ಹುಬ್ಬಳ್ಳಿ, ಬೆಂಡಿಗೇರಿ, ಕಬನೂರು, ಶಿಗ್ಗಾಂವ್ ವಯ ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ, ಹುಬ್ಬಳ್ಳಿ ಸೆಕೆಂಡ್ ಡಿಪೋ ಗಾಡಿ ಇಲ್ಲಿ. ಅದು ಬಂದ್ಬಿಟ್ಟು ನರಗುಂದ ಗಾಡಿ. ಆ ಕಡೆ ಇನ್ನೊಂದು ಗಾಡಿ ಇದೆ, ಅದು ಸವಣೂರು ಡಿಪೋ ಗಾಡಿ. ಫ್ರೆಂಡ್ಸ್ ನೋಡಿ, ಶಿಗ್ಗಾವಿ ಬಸ್ ನಿಲ್ದಾಣ ಮುಂದೆನೇ ಎನ್ ಎಚ್ ಫೋರ್ದು ಹೈವೇ ಇದೆಯಲ್ಲ, ಆಲ್ಮೋಸ್ಟ್ ಗಾಡಿಗಳು ಒಳಗಡೆ ಬರೋದೇ ಇಲ್ಲ. ಹಂಗೆ ಬೈ ಅಲ್ಲೇ ಮೇಲಿಂದನೇ ಬ ಹೋಗ್ಬಿಡ್ತಾರೆ, ಫ್ಲೈಓವರ್ ಮೇಲೆ ಸಹ ಹೋಗ್ಬಿಡ್ತಾರೆ. ಹಂಗಾಗಿ ಶಿಗ್ಗಾವಿ ಬಸ್ ನಿಲ್ದಾಣಕ್ಕೆ ಗಾಡಿಗಳೇ ಬರೋದಿಲ್ಲ ನೋಡಿ ಒಳಗಡೆ. ಆಗೊಂದು ಈಗೊಂದು ಗಾಡಿ ಬರುತ್ತೆ. ಮಾರ್ನಿಂಗ್ ಆದರೂ ಒಂದು ಗಾ ಒಂದೇ ಒಂದು ಗಾಡಿ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿರೋದು ಗಾಡಿ. ಇವಾಗ ಒಂದೇ ಒಂದು ಗಾಡಿನೂ ಇಲ್ಲ ನೋಡಿ. ಇದು ಬಿಟ್ಟರೆ ಇಲ್ಲೇನು ಕಾಣಿಸ್ತದೆ ಇದು ಸವಣೂರು ಗಾಡಿ. ಈ ಸವಣೂರು ಗಾಡಿ ಬಿಟ್ಟರೆ ಬೇರೆ ಯಾವುದು ಗಾಡಿ ಇಲ್ಲ. ಎಲ್ಲ ಗಾಡಿಗಳು ಫ್ಲೈಓವರ್ ಮೇಲೆ ಹೋಗ್ತವೆ ನೋಡಿ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಹಾವೇರಿ ವಿಭಾಗ, ಶಿಗ್ಗಾವಿ ಬಸ್ ನಿಲ್ದಾಣ. ಬಸ್ ಸ್ಟ್ಯಾಂಡ್ ಎಲ್ಲ ಚೆನ್ನಾಗಿದೆ, ಬಟ್ ಕ್ಲೀನ್ ಇಲ್ಲ, ಮೇಂಟೆನೆನ್ಸ್ ಇಲ್ಲ. ಮೇಂಟೆನೆನ್ಸ್ ಆಯ್ತಪ್ಪ ಅಂದರೆ ಸೂಪರ್ ಆಗುತ್ತೆ ಬಸ್ ಸ್ಟ್ಯಾಂಡ್ ಎಲ್ಲ. ಗ್ರಾಮಾಂತರ ಸಾರಿಗೆ ಬೇರೆ, ಎಕ್ಸ್ಪ್ರೆಸ್ ಬಸ್ ಬೇರೆ, ಎರಡು ಥರನೂ ಒಳಗಡೆ ಬಸ್ ಸ್ಟ್ಯಾಂಡು ಪ್ಲಾಟ್ಫಾರ್ಮ್ ಇದೆ ನೋಡಿ. ಇದು ಒಳಗಡೆ ಎಂಟ್ರಿ. ಇದು ಹೋದರೆ ಆ ಕಡೆ ಮತ್ತು ಗ್ರಾಮಾಂತರ ಸಾರಿಗೆ ಇದೆ. ಈ ಕಡೆ ಬಂದ್ಬಿಟ್ಟು ಎಕ್ಸ್ಪ್ರೆಸ್ ಬಸ್ಸು ಒಂದು ಗಾಡಿ ನಿಂತಿರೋದು, ಶಿಗ್ಗಾವಿ ಗಾಡಿ ಬಿಟ್ಟರೆ ಬೇರೆ ಯಾವುದಿಲ್ಲ. ಗಾಡಿ ಬರ್ತಾ ಇರೋದು ಶಿವಮೊಗ್ಗ Athani ಗಾಡಿದು, ಬಿ ಎಸ್ ತ್ರೀ ಗಾಡಿ, Athani ಡಿಪೋ ಗಾಡಿದು, ಶಿವಮೊಗ್ಗ Athani. ಮುಂದೆ ಹೋಗಿ ನೋಡೋಣ ಬೋರ್ಡ್ನ ನೋಡಿ. ಶಿವಮೊಗ್ಗ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಯರಗಟ್ಟಿ, ಗೋಕಾಕ್, Athani ಗಾಡಿ ನೋಡಿ. ಬಿ ಎಸ್ ತ್ರೀ ಗಾಡಿ ಇದು, ಚಿಕ್ಕೋಡಿ ವಿಭಾಗ, Athani ಡಿಪೋ. ಇಷ್ಟು ಬೇಗ ಬಂದುಬಿಟ್ಟಿದೆ ಶಿವಮೊಗ್ಗ. ಶಿವಮೊಗ್ಗ ಬೆಳಗ್ಗೆ ಮೂರು ಗಂಟೆಗೆ ಬಿಟ್ಟಿದ್ದಾರೆ ಆ ಗಾಡಿ ನಗರ. ಆಲ್ರೆಡಿ ಶಿವಗಾವಿ ಬಂದಿದೆ ಗಾಡಿ, ಅಂದರೆ ಅರ್ಧ ದಾರಿಗೆ ಬಂದಿದೆ ನೋಡಿ. ಮುಂದೆ ಕಾಣಿಸೋದು ಶಿವಮೊಗ್ಗ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಯರಗಟ್ಟಿ, ಗೋಕಾಕ್, Athani ಗಾಡಿ ನೋಡಿ. ಫ್ರೆಂಡ್ಸ್ ನೋಡಿ, ಈಗ ಬಂದಿರೋ ಗಾಡಿ ಹುಬ್ಬಳ್ಳಿ ಶಿವಮೊಗ್ಗ Mysuru ಗಾಡಿ, ಕೆ ಆರ್ ನಗರ ಡಿಪೋ, Mysuru ಗ್ರಾಮಾಂತರ ವಿಭಾಗ, ಕೆ ಆರ್ ನಗರ ಡಿಪೋ ನೋಡಿ. Hubballi, Shivamogga, Mysuru. Okay friends, bye ಎಲ್ರಿಗೂ. ಅಯ್ಯೋ, ಹುಬ್ಬಳ್ಳಿ, ಶಿವಮೊಗ್ಗ, ಹರಿಹರ, ಹೊನ್ನಳ್ಳಿ, Mysuru.
ಫಸ್ಟ್ ನೋಡಿ, ಈಗ ಜಸ್ಟ್ ಮತ್ತೆ ಬಂದ ಗಾಡಿದು ಬೆಂಗಳೂರು ಹುಬ್ಬಳ್ಳಿ ನರಗುಂದ ಗಾಡಿ ಇದು. ಬಿ ಎಸ್ ಸಿಕ್ಸ್ ಗಾಡಿ, ಲಯನ್ ಗಾಡಿ ನೋಡಿ. ಬೆಂಗಳೂರು ಹುಬ್ಬಳ್ಳಿ ನರಗುಂದ ವಯಾ ದಾವಣಗೆರೆ, ಚಿತ್ರದುರ್ಗ, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ನರಗುಂದ ಗಾಡಿ ನೋಡಿ. ಗದಗ ವಿಭಾಗ, ನರಗುಂದ ಡಿಪೋ. ಫ್ರೆಂಡ್ಸ್ ನೋಡಿ, ಫ್ರಂಟಲ್ಲಿ ಕಾಣಿಸ್ತಾ ಇದೆ ನೋಡಿ, ಬೆಂಗಳೂರು ಹುಬ್ಬಳ್ಳಿ ನರಗುಂದ ವಯಾ ಹಾವೇರಿ. ಎಲ್ಲದು ಅಂದರೆ ದಾವಣಗೆರೆ, ಚಿತ್ರದುರ್ಗ ಎಲ್ಲನೂ ಅಳಿಸಿಬಿಟ್ಟಿದ್ದಾನೆ. ಓನ್ಲಿ ಹಾವೇರಿ ಮಾತ್ರ ಉಳಿಸಿದ್ದೆ ನೋಡಿ. ಬೆಂಗಳೂರು ಹುಬ್ಬಳ್ಳಿ ನರಗುಂದ ವಯಾ ಹಾವೇರಿ. ಏನು ಸಮಾಚಾರ ಇದೆ ನೋಡಿ. ಟೈಮ್ ಟೈಮಿಗೆ ಬಸ್ ಸಿಗಲಿಲ್ಲಪ್ಪ ಅಂದ್ರೆ ಮುಂದೆ ಹೋಗೋದು ಕಷ್ಟ ಆಗ್ಬಿಡುತ್ತೆ. ಹಾಂ, ಇದು ಬಿ ಎಸ್ ತ್ರೀ ಗಾಡಿ ಎಷ್ಟು ಬೇಗ ಒಂದು ಗೊತ್ತಾ? ಈಗ ಅಂದರೆ ಶಿವಮೊಗ್ಗ ಮೂರು ಗಂಟೆಗೆ ಬಿಟ್ಟಿದ್ದೇನೆ ನೋಡಿ ಅವನು. ಹ್ಞೂ ಇದು ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಬಂದು ಬೆಂಗಳೂರು ಬೆಳಗಾವಿ ಗಾಡಿ ಇದು. ಈಗ ಬೆಳಗಾವಿ ಹೋಗಿ ಬೆಳಗಾವಿಯಿಂದ ಹಾನಗಲ್ ಹೋಗ್ತಾ ಇದೆ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ. ಅದಾಗಿಂದ ಈ ಕಡೆ ಗಾಡಿ ಬಂದಿದೆಯಲ್ಲ, ಅದು ಕೊಲ್ಲಾಪುರ ಸವಣೂರು ಗಾಡಿ ನೋಡಿ ಬಂದಿರೋದು. ಕೊಲ್ಲಾಪುರ ಸವಣೂರು, ಕೊಲ್ಲಾಪುರ, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಸವಣೂರು ಗಾಡಿ ನೋಡಿ ಅಲ್ಲಿ ಹೋಗ್ತಾರೆ ಗಾಡಿ. ಅದೇ ಇಲ್ಲಿರೋ ಗಾಡಿ ಬೆಂಗಳೂರು ಗಾಡಿ ನೋಡಿ, ಬೆಂಗಳೂರು ಬೆಳಗಾವಿ ಈಗ ಬಂದು ಅಲ್ಲಿಂದ ಹಾನಗಲ್ ಹೋಗ್ತಾರೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋ ಸಿಗಂತ ಈ ವಿಡಿಯೋ ಮುಗಿಸ್ತೀನಿ. Thank you so much.